ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಂದಿನಂತೆ ಇಂದು ಕೂಡ ಧಮ್ಮ ಸೀರೀಸ್ನ ಮುಂದುವರಿದ ಭಾಗವಾಗಿ ರಾಮಜೀ ಲಿಂಬಾರೆ ಸರ್ ಅವರು ನಮ್ಮ ಜೊತೆ ಮಾತನಾಡಲು ಬಂದಿದ್ದಾರೆ. ಇವತ್ತು ವಿಪಸ್ಸನದ ಭಾಗ ಮೂರನೇ ಸಂಚಿಕೆಯ ಕುರಿತು ಮಾತನಾಡಲಿದ್ದಾರೆ. ಭಾಗ ಎರಡರ ಸಂಚಿಕೆಯಲ್ಲಿ ಧ್ಯಾನದ ಕುರಿತು ಎರಡು ಸೀಕ್ವೆನ್ಸ್ಗಳನ್ನು ಸರ್ ಅವರು ಮಾತನಾಡಿದರು. ಅದರ ಮುಂದುವರಿದ ಇನ್ನೂ ಮೂರು ಸೀಕ್ವೆನ್ಸ್ಗಳನ್ನು ಸರ್ ಇವತ್ತು ಮಾತನಾಡಲಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇನೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ. ನಮೋ ತಸ್ಸ ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧರು ತಮ್ಮ ಸಿದ್ಧಾಂತ ಆಗಲಿ ಅಥವಾ ಅವರು ತತ್ವಜ್ಞಾನ ಆಗಲಿ ಅಥವಾ ಅವರು ಧರ್ಮೋಪದೇಶ ಆಗಲಿ ಅಥವಾ ಸಂಬೋಧನೆ ಆಗಲಿ, ಇದು ಮೂರು ಭಾಗದಲ್ಲಿ ಅವರು ಡಿಸ್ಟಿಂಗ್ವಿಷ್ ಮಾಡಿದ್ದಾರೆ. ಒಂದನೇ ಭಾಗ ಅಂದರೆ ಥೇರಿ, ಅಂದರೆ ಮೊದಲು ಸಿದ್ಧಾಂತ. ಅವರು ಏನು ಹೇಳ್ತಾರೆ ಅದನ್ನು ಥೇರಿ ಆಯ್ತದು. ಆಮೇಲೆ ಅವರು ಏನು ಹೇಳಿದ್ದಾರೆ ಅದಕ್ಕೆ ಪ್ರಾಕ್ಟೀಸ್ ಮಾಡಬೇಕು. ಆ ಥೇರಿಗೆ ಏನು ಹೇಳ್ತಾರಲ್ಲ, ಥೇರಿಗೆ ಅಭ್ಯಾಸ ಮಾಡಬೇಕು.
ಅಭ್ಯಾಸ ಮಾಡೋದು,
ಥೇರಿ ಏನಿದೆಯಲ್ಲ ಆ ಥೇರಿನ ಪರಿಯತ್ತಿ ಅಂತ ಕರೀತಾರೆ. ಆಮೇಲೆ ಪ್ರಾಕ್ಟೀಸ್ ಏನಿದೆಯಲ್ಲ ಎರಡನೇದು, ಆ ಪ್ರಾಕ್ಟೀಸಿಗೆ ಪತಿ ಪಟ್ಟಿ ಪಾಲಿಯಲ್ಲಿ, ಅಭ್ಯಾಸ ಅಂತ ಹೇಳ್ಬೋದು.
ಪಾಲಿಯಲ್ಲಿ ಕನ್ನಡದಲ್ಲಿ ಅಭ್ಯಾಸ ಅನ್ಬೋದು,
ಅದು ಎರಡನೇ ಭಾಗ. ಮೂರನೇ ಭಾಗ ಏನಿದೆಯಲ್ಲ ಅದು ರಿಯಲೈಸೇಷನ್, ಅಂದರೆ ಸಾಕ್ಷಾತ್ಕಾರ. ಅದಕ್ಕೆ ಸಾಕ್ಷಾತ್ಕಾರ ಏನಿದೆಯಲ್ಲ, ಸಾಕ್ಷಾತ್ಕಾರ ರಿಯಲೈಸೇಷನ್ ಅಂತ ಹೇಳ್ತಾರೆ.
ಥಿಯರಿ, ಪ್ರಾಕ್ಟೀಸ್ ಆ್ಯಂಡ್ ರಿಯಲೈಸೇಷನ್
ರಿಯಲೈಸೇಷನ್ಗೆ ಪತಿವೇದ ಅಂತ ಹೇಳ್ತಾರೆ ಪಾಲಿಯಲ್ಲಿ.
ಪಾಲಿಯಲ್ಲಿ.
ಅಂದರೆ ನಾವು ಏನು ಕಲಿತೀವಿ, ನಾವು ಏನು ಕೇಳ್ತೀವಿ, ಆ ಧರ್ಮದ ಜ್ಞಾನ ಆಗಲಿ ಅಥವಾ ಸಂಬೋಧನೆ ಆಗಲಿ ಅಥವಾ ಸಿದ್ಧಾಂತ ಆಗಲಿ, ಅದಕ್ಕೆ ಪರಿಯತ್ತಿ ಅಂತ ಹೇಳೋದು. ಆಮೇಲೆ ಅದನ್ನು ಏನು ಪ್ರಾಕ್ಟೀಸ್ ಮಾಡ್ತೀವಲ್ಲ ನಾವು, ಆ ಪ್ರಾಕ್ಟೀಸಿಗೆ ಪತಿಪಟ್ಟಿ ಅಂತ ಹೇಳ್ತಾರೆ, ಪ್ರಾಕ್ಟೀಸ್ಗೆ, ಅಭ್ಯಾಸಕ್ಕೆ. ಮೂರನೇದು ಏನಿದೆಯಲ್ಲ, ಮೂರನೇದು ರಿಯಲೈಸೇಷನ್ ಅಂದರೆ ಪತಿವೇದ ಅಂತ. ಈ ಥರ ಮೂರು ಭಾಗ ಬುದ್ಧರು ಈ ತಮ್ಮ ಉಪದೇಶ ಆಗಲಿ, ಸಿದ್ಧಾಂತ ಆಗಲಿ ಅಥವಾ ಅವರು ತತ್ವಜ್ಞಾನ ಆಗಲಿ ಈ ಥರ ಭಾಗ ಮಾಡಿದ್ದಾರೆ.
ಅಂದ್ರೆ ತಥಾಗತರು ಮೊದಲನೇದಾಗಿ ಸಿದ್ಧಾಂತವನ್ನು ಹೇಳಿದರೆ ಆ ಸಿದ್ಧಾಂತವನ್ನು ಅಭ್ಯಾಸ ಮಾಡಬೇಕು, ಆ ಅಭ್ಯಾಸದ ಮುಖಾಂತರ ಸಾಕ್ಷಾತ್ಕಾರವನ್ನು ಪಡಿಬೇಕು.
ಪಡಿಬೇಕು.
ಈಗ ಫಾರ್ ಎಕ್ಸಾಂಪಲ್ ಒಂದು ಸ್ಟೂಡೆಂಟ್ ಇದ್ದಾನೆ, ಒಂದು ಕಾಲೇಜ್ ಸ್ಟೂಡೆಂಟ್ ಇದ್ದಾನೆ. ಅವನು ಥಿಯರಿ ಕಲಿತಾನೆ, ಕಾಲೇಜ್ನಲ್ಲಿ ಹೋಗಿ ಥಿಯರಿ ಕಲಿತಾನೆ. ಅದು ಆದಮೇಲೆ ಅದನ್ನು ಪ್ರಾಕ್ಟೀಸ್ ಮಾಡಬೇಕು.
ಲ್ಯಾಬಿಗೆ ಹೋಗಿ ಪ್ರಾಕ್ಟೀಸ್ ಮಾಡ್ತಾನೆ.
ಇಲ್ಲ, ಅದು ಪ್ರಯೋಗಶಾಲೆಯಲ್ಲಿ ಹೋಗಿ ಏನು ಕಲಿತಾನಲ್ಲ ಅದನ್ನು ಪ್ರಾಕ್ಟೀಸ್ ಮಾಡ್ತಾನೆ, ಅದರ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ, ಆ ಪ್ರಯೋಗ ಮಾಡ್ತಾನೆ.
ಹ್ಮ್
ಅದು ಪ್ರಯೋಗ ಆದಮೇಲೆ ಅವನೇನು ಥಿಯರಿಯನ್ನೇ ಕಲ್ತಿದ್ದಾನಲ್ಲ, ಆ ಥಿಯರಿ ಮತ್ತು ಪ್ರಾಕ್ಟೀಸ್ ಏನು ಮಾಡ್ತಾನಲ್ಲ ಅದಕ್ಕೆ ಅವನ ರಿಸಲ್ಟ್ ಎಕ್ಸ್ಪೆರಿಮೆಂಟ್ ಮಾಡಿದ್ಮೇಲೆ ಅವನಿಗೆ ಏನು ರಿಸಲ್ಟ್ ಬರುತ್ತಲ್ಲ ಅದನ್ನು ರಿಯಲೈಸೇಷನ್.
ಹ್ಮ್ ಅದು ಸಾಕ್ಷಾತ್ಕಾರ.
ಅವಾಗ ಏನಾಗುತ್ತೆ, ನಾನು ಇದು ಓದಿದೆ, ಇದು ನಾನು ಎಕ್ಸ್ಪೆರಿಮೆಂಟ್ ಮಾಡಿದೆ, ಎಕ್ಸ್ಪೆರಿಮೆಂಟ್ ಮಾಡಿದ್ಮೇಲೆ ನನಗೆ ಏನು ರಿಸಲ್ಟ್ ಬಂತಲ್ಲ ಆ ರಿಸಲ್ಟ್ ಆ ಥಿಯರಿಗೆ ಪ್ರಾಕ್ಟೀಸ್ಗೆ ಕರೆಕ್ಟ್ ಆಗಿದೆ ಅಂತ ಇನ್ನೊಂದು ಹೇಳೋದು ಒಂದು
ಗೊತ್ತು ಮಾಡಿಕೆಂತ ಪ್ರಕ್ರಿಯೆಗ ರಿಯಲೈಸೇಷನ್ ಅಂತ ಅನ್ಬೋದು.
ರಿಯಲೈಸೇಷನ್ ಅಂತ ಹೇಳ್ತಾರೆ. Realisation,
Theory, practice and realisation
realisation. ಈಗ ಹೋದ ಎಪಿಸೋಡ್ನಲ್ಲಿ ನಾವು ವಿಪಸ್ಸನ ಧ್ಯಾನ ಇದೆಯಲ್ಲ, ಆ ಧ್ಯಾನದ್ದು ಎರಡು ಸೀಕ್ವೆನ್ಸ್ ನಾವು ಹೇಳಿದ್ದೇವೆ, ನಾವು ಡಿಸ್ಕಸ್ ಮಾಡಿದ್ದೇವೆ. ಈಗ ಮೂರನೇ ಸೀಕ್ವೆನ್ಸ್, ನಾಲ್ಕನೇ ಸೀಕ್ವೆನ್ಸ್, ಐದನೇ ಸೀಕ್ವೆನ್ಸ್, ಐದಿದೆ. ಈಗ ಸದ್ಯಕ್ಕೆ ನಾವು ಮೂರನೇ ಸೀಕ್ವೆನ್ಸ್ ಅಂತ ನೋಡೋಣಂತೆ.
ನೋಡೋಣ.
ಈಗ ಮೂರನೇ ಸೀಕ್ವೆನ್ಸ್ನಲ್ಲಿ ಏನಿದೆ ಅಂದರೆ contemplation of mind and body, ಅಂದರೆ ನಾಮ ರೂಪ
ನಾಮರೂಪದ ಚಿಂತನೆ.
ಚಿಂತನೆ ಮಾಡೋದು ಅದು. ಇದು ಮೂರನೇ ಸೀಕ್ವೆನ್ಸ್ ಅದು. ಈಗ ನಾಮರೂಪದ ಚಿಂತನೆ ಹೇಗೆ ಮಾಡ್ಬೇಕಂದ್ರೆ, ನಾಮ ಅಂದರೆ ರೂಪ, ಇದು ಎರಡು ಏನಿದೆಯಲ್ಲ ಅದು ಎರಡು ಒಟ್ಟಿಗೆ ಬೆಳೆದದು. ಈಗ ಫಾರ್ ಎಕ್ಸಾಂಪಲ್, ಈಗ ಮಗು ಇದೆ, ಆ ಚಿಕ್ಕ ಮಗು ಇದೆ. ಚಿಕ್ಕ ಮಗು ಇದ್ದಾಗ ಅದಕ್ಕೆ ಜ್ಞಾನ ಅಷ್ಟೊಂದು ಇರೋದಿಲ್ಲ ಅಲ್ವಾ? ಸೊ ಜ್ಞಾನ ಅವಾಗ ಯಾವಾಗ ಬರ್ತದೋ, ಯಾವಾಗ ಯಾವಾಗ ಬೆಳ್ಕೋತ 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 ಹೋಗ್ತಾವಲ್ಲ, ಆವಾಗ ಅದನ್ನು ಜ್ಞಾನನೇ ಬೆಳ್ಕೋತ ಹೋಗುತ್ತೆ ಅದು. ಅಂದರೆ ಮೀನಿಂಗ್ ಏನಂದರೆ ದೇರ್ ಆಕ್ಯುರೆನ್ಸ್, ನಾಮ ರೂಪದ್ದು ಹೇಗೆ ನಾಮ ಬೆಳೀತದೋ ಅದೇ ಥರ ರೂಪನೂ ಬೆಳೀತದೆ, ಅಥವಾ ಹೇಗೆ ರೂಪ ಬೆಳೀತದೆ ಅದೇ ಥರ ನಾಮನೂ ಬೆಳೀತದೆ ಅಂತ ಒಂದು ಸೀಕ್ವೆನ್ಸ್ ಇದೆ ಈಗ, ಆಯಿತಾ? ಈಗ ಈವೆಂಟ್ಸ್ ಏನಿದೆಯಲ್ಲ ಇದು ಈವೆಂಟ್ಸ್ ಅಂದರೆ ಫಾರ್ ಎಕ್ಸಾಂಪಲ್ ಈಗ ಮ್ಯಾರೇಜ್ ಇವೆಂಟ್ಸ್ ಇದೆ. ಮ್ಯಾರೇಜ್ ಇವೆಂಟ್ಸ್ನಲ್ಲಿ ಏನಾಗುತ್ತೆ, ಒಂದು ಹೆಣ್ಣು ಒಂದು ಗಂಡು ಅಲ್ವಾ, ಹೆಣ್ಣು ಗಂಡು ಎರಡು ಮ್ಯಾರೇಜ್ ಇವೆಂಟ್ಸ್ನಲ್ಲಿ ಅಲ್ಲಿ ಇರಲೇಬೇಕದು. ಯಾಕಂದ್ರೆ ಅದು ಆಗಲಾರ್ದೆ ಮ್ಯಾರೇಜ್ ಆಗೋದಿಲ್ಲ. ಸೊ ಇದು ಸೋಷಿಯಲ್ ಇವೆಂಟ್ಸ್ ಐತದು. ಆಮೇಲೆ ನಿಮಗೆ ಈಗ ಫಾರ್ ಎಕ್ಸಾಂಪಲ್ ನೀವು ಬಿಸ್ನೆಸ್ ಇವೆಂಟ್ಸ್ ಮಾಡಬೇಕಾಯ್ತು ಅಂತ ತಿಳ್ಕೊಳ್ಳಿ. ಬಿಸ್ನೆಸ್ ಇವೆಂಟ್ಸ್ನಲ್ಲಿ ಒಂದು ಕಡೆ ಕಸ್ಟಮರ್ಸ್ ಇರ್ತಾರೆ, ಒಂದು ಕಡೆ ಕಾರ್ಪೊರೇಟ್ ಸ್ಟಾಫ್ಸ್ ಇರ್ತಾರೆ, ಓನರ್ ಇರ್ತಾರೆ.
ಓನರ್ ಇರ್ತಾರೆ.
ಅಂದರೆ ಅವರೂ ಇದು ಮಾಡ್ತಾರೆ, ಇವರೂ ಮಾಡ್ತಾರೆ.
ಅಂದ್ರೆ ಅಲ್ಲಿ ಎರಡು ವಸ್ತುಗಳು ಇರಬೇಕು.
ಎರಡು ವಸ್ತುಗಳು ಇರಬೇಕು. ಅಂದರೆ ನಾಮ ರೂಪ ಎರಡು ವಸ್ತುಗಳದು ಆಕ್ಯುರೆನ್ಸ್ ಅಂತ ಹೇಳ್ತಾರೆ. ಸೊ ಇದು ಆಕ್ಯುರೆನ್ಸ್ ಆಯ್ತದು. ಈಗ ನಾಮರೂಪ ಇಂಟರ್ ಡಿಪೆಂಡೆಂಟ್ ಆಗಿದೆ.
ಇಂಟರ್ ಡಿಪೆಂಡೆಂಟ್ ಹೇಗಿದೆ ಅಂದರೆ, ಈಗ ನಮ್ಮ ಶರೀರ ಆಗಲಿ, ಶರೀರಕ್ಕೆ ನಾವು ರೂಪ ಅಂತ ಹೇಳ್ತೀವಿ, ಆಮೇಲೆ ನಾಮಕ್ಕೆ ನಮ್ಮದು ಕಾನ್ಷಿಯಸ್ ಅಂತ ಹೇಳ್ತೀವಿ. ಅದು ಕಾನ್ಷಿಯಸ್ ಆಗತ್ತೆ, ವೇದನ ಆಗತ್ತೆ, ಸಂಜ್ಞೆ ಅಂತ ಸಂಸ್ಕಾರ ಆಗತ್ತೆ. ಈ ನಾಲ್ಕು ಸೇರಿ ಅದನ್ನು ಇದಕ್ಕೆ ಹೇಳ್ತಾರೆ, ಯಾವುದು ನಾಮ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ, ಈಗ ನಾಮ ಇಲ್ಲದೆ ರೂಪ ಕೆಲಸ ಮಾಡೋದಿಲ್ಲ, ರೂಪ ಇಲ್ಲದೆ ನಾಮ ಕೆಲಸ ಮಾಡೋದಿಲ್ಲ. ಈ ಥರ ಇಂಟರ್ ಡಿಪೆಂಡೆನ್ಸ್ ಇದೆ. ಈಗ ಫಾರ್ ಎಕ್ಸಾಂಪಲ್, ನಾವು ಒಂದು ಉದ್ಯಾನದಲ್ಲಿ ಹೋಗ್ತೇವೆ, ಒಂದು ಗಾರ್ಡನ್ನಲ್ಲಿ ಹೋಗ್ತೇವೆ, ಒಂದು ಗುಲಾಬಿ ಹೂವು ನೋಡ್ತೀವಿ ನಾವು. ಆ ಗುಲಾಬಿ ಹೂವು ನೋಡಿದಾಗ ನಾವು ಕಣ್ಣಿಂದ ನೋಡ್ತೀವಿ. ಅದು ಕಣ್ಣಿಂದ ನೋಡಿದ ಮೇಲೆ ನಮ್ಮ ಕಾನ್ಷಿಯಸ್ನು ಅರೈಸ್ ಆಗುತ್ತೆ ಅದು, ಅಲ್ವಾ? ಕಾನ್ಷಿಯಸ್ ಅರೈಸ್ ಆಗುತ್ತೆ. ಆಮೇಲೆ ಅದು ಹೂವು ತಗೋಬೇಕಂತ ನಮ್ಗೆ ಆಸೆ ಆಗುತ್ತೆ. ಸೊ ನಮ್ಮ ಬಾಡಿ ಏನಾಗುತ್ತೆ, ಆ ಹೂವು ಹತ್ರನೇ ಹೋಗಿ ತಗೋಬೇಕಂತ ಅನ್ನಿಸ್ತದೆ ಅದು. The meaning ಏನಂದರೆ, ನಮ್ಮದು ಬಾಡಿ ಮತ್ತು ನಮ್ಮದು ಕಾನ್ಷಿಯಸ್, ಇದು ನಾಮ ರೂಪ ಎರಡು ಒಂದರ ಮೇಲೆ ಒಂದಿರುತ್ತೆ ಅದು. ಈಗ ಸಪೋಸ್ ಫಾರ್ ಎಕ್ಸಾಂಪಲ್, ಮನಸ್ಸಿಗೆ ಏನಾಯ್ತು, ತಗೋಬೇಕಂತ ಹೇಳ್ತು ಆಯಿತು, ಬಟ್ ಬಾಡಿ ಸುಮ್ಮನೆ ಕೂತ್ರೆ ಆಗಲ್ಲ, ಸಪೋರ್ಟಿಗೆ ಆಗಲ್ಲ.
ಸಪೋರ್ಟಿವ್ ಆಗಲ್ಲ,
So it is inter dependent ಆಗಿದೆ ಅದು. ಈಗ ಇನ್ನೊಂದು ಎಕ್ಸಾಂಪಲ್, ಗುಡ್ ಎಕ್ಸಾಂಪಲ್ ಏನಂದರೆ, ಒಬ್ಬ ಕುಂಟ ಇದ್ದಾನೆ, ಅವನಿಗೆ ನಡೆಯಕ್ಕೆ ಬರೋದಿಲ್ಲ. ಇನ್ನೊಬ್ಬ ಕುರುಡ ಇದ್ದಾನೆ, ಈಗ ಅವನಿಗೆ ನಡೆಯಕ್ಕೆ ಬರುತ್ತೆ, ಬರೋಕ್ಕೆ ಕಾಣೋದಿಲ್ಲ, ನೋಡಕ್ಕೆ ಬರೋದಿಲ್ಲ.
ನೋಡಕ್ ಬರೋದಿಲ್ಲ.
ಈಗ ಅವನು ದಾರಿಂದ ಹೋಗಬೇಕು, ದಾರಿಂದ ಹೋಗ್ಬೇಕಂದ್ರೆ ಅವನಿಗೆ ಸಪೋರ್ಟ್ ಬೇಕಲ್ಲ. ಸಪೋರ್ಟ್ ಆದರೆ ಇವ್ರು ಏನು ಮಾಡ್ತಾರೆ, ಇವನು ಕುಂಟ ಮತ್ತು ಕುರುಡ ಇಬ್ಬರು ಸೇರಿ ಈ ಕುಂಟದ ಇದು ಕುರುಡದ ಮೇಲೆ ಕುಂಟ ಕೂಡ್ತಾನೆ, ಮೇಲೆ ಹೆಗಲ ಮೇಲೆ ಕೊಡ್ತಾನೆ, ಕುಂತು ಅವನಿಗೆ ದಾರಿ ಹೇಳ್ತಾನೆ. ಯಾಕಂದ್ರೆ ಅವನಿಗೆ ಕಾಣ್ತದೆ, ಇವನಿಗೆ ಕಾಣಿಸೋದಿಲ್ಲ. ಸೊ ಹೀಗೆ ಇವರು ಇಬ್ಬರು ಅದನ್ನು ರಸ್ತೆಯನ್ನು ಪಾರ್ ಮಾಡ್ಕೊಂಡು ಹೋಗ್ತಾರೆ. ಸೊ ಇದಕ್ಕೆ ಒಂದು ಇದು good example, interdependence of the mind and the body.
inter ಡಿಪೆಂಡೆನ್ಸಿಗೆ.
ಅಂದರೆ ನಾಮ ರೂಪ ಒಂದರ ಮೇಲೆ ಒಂದು ಇಂಟರ್ ಡಿಪೆಂಡೆಂಟ್ ಆಗಿರ್ತದು, ಇಂಡಿಪೆಂಡೆಂಟ್ ಕೆಲಸ ಮಾಡೋಕ್ಕಾಗೋದಿಲ್ಲ. ಸೊ ಇದು ಒಂದು ಗುಡ್ ಎಕ್ಸಾಂಪಲ್ ಇದೆ.
ಸರ್, ಇದು ವಿಪಸ್ಸನ ಧ್ಯಾನಕ್ಕೆ ಯಾವ ಥರ ಲಿಂಕ್ ಮಾಡ್ತೀರಿ ನೀವು?
ಧ್ಯಾನಕ್ಕೆ ಏನಂದರೆ,
ಈ ಸೀಕ್ವೆನ್ಸಿನ ಮೂರನೇ ಭಾಗ ಇದಾಗಿರೋದ್ರಿಂದ ವಿಪಸ್ಸನ ಧ್ಯಾನಕ್ಕೆ ತಾವು ಇದನ್ನು ಯಾವ ಥರ ಲಿಂಕ್ ಮಾಡ್ತೀರಿ?
ಹೌದು ನೋಡಿ, ನೀವು ಧ್ಯಾನ ಮಾಡಬೇಕಾದ್ರೆ ನಿಮ್ಮದು ಮೈಂಡ್ ಇರಬೇಕು, ಕಾನ್ಷಿಯಸ್ ಇರಬೇಕು ಅಲ್ವಾ? ಆಮೇಲೆ ನಿಮ್ಮದು ಧ್ಯಾನ ಮಾಡ್ಬೇಕಂದ್ರೆ ಉಸಿರಾಟ ತಗೋತೀರ ನೀವು. ನಿಮ್ಮದು ಕಾನ್ಷಿಯಸ್ ಅಥವಾ ನಿಮ್ಮದು ಮೈಂಡ್ ಅಥವಾ ನಿಮ್ಮದು ಚಿತ್ತ ಬೇರೆ ಕಡೆ ಥಿಂಕಿಂಗ್ ಆಗಿಬಿಟ್ರೆ ನಿಮಗೆ ಇದು ಆಗತ್ತಾ, ವಿಪಶ್ಯನ ಆಗತ್ತಾ?
ಇಲ್ಲ,
ಆಗೋದಿಲ್ಲ. ಯಾಕಂದರೆ ನಿಮ್ಮದು ಮೈಂಡ್ ಎಲ್ಲೋ ಹೋಗುತ್ತದು, ಬೇರೆ ಕಡೆ ಹೋಗ್ಬಿಡ್ತದು.
ಬೇರೆ ಕಡೆ ಇರುತ್ತೆ.
ಬಟ್ ನಿಮ್ಮದು ಶರೀರ ಇಲ್ಲೇ ಇರುತ್ತೆ. ಅವಾಗ ಏನಾಗುತ್ತೆ, ನಿಮಗೆ vipassana ಆಗೋದಿಲ್ಲ, ನಿಮಗೆ ಧ್ಯಾನ ಆಗೋದಿಲ್ಲ. ಧ್ಯಾನ ಕಾನ್ಸಂಟ್ರೇಷನ್ ನಿಮ್ಮದು ಚಿತ್ತ ಏಕಾಗ್ರತೆ ಆಗಬೇಕಲ್ವಾ? ಸೊ ಚಿತ್ತ ಏಕಾಗ್ರತೆ ಆಗಬೇಕಾದ್ರೆ ನಿಮಗೆ ನಿಮ್ಮದು ಚಿತ್ತ, ನಿಮ್ಮದು ಬಾಡಿ ಒಟ್ಟಿಗೆ. ಯಾಕಂದ್ರೆ ನೀವು ಬಾಡಿಯಿಂದ ಉಸಿರಾಟ ತಗೋತಿರಲ್ಲ, ಈ ಉಸಿರಾಟ ಮೇಲೆ ನಿಮ್ಮದು ಕಾನ್ಸಂಟ್ರೇಷನ್ ಇರಬೇಕಲ್ಲ. ನೀವು ಉಸಿರಾಟ ತಗೋತೀರಿ, ಬಟ್ ನಿಮ್ಮದು ಚಿತ್ತ ಬೇರೆ ಕಡೆ ಇದ್ದರೆ
ಫೈದ ಇಲ್ಲ,
ಏನು ಉಪಯೋಗ ಏನಿದೆ? ಸೊ ನೀವು vipassana ಕೂತ್ರೆ ಅನ್ನೋ ಉಪಯೋಗ ಏನಾಯ್ತದೋ? ಅದಕ್ಕೆ ನೀವು vipassana ಕೊಡಬೇಕಾದ್ರೆ ನಿಮ್ಮದು ಮೈಂಡ್ ಆಗಲಿ, ನಿಮ್ಮದು ಬಾಡಿ ಆಗಲಿ, ಎರಡೂ ಸರಿಗೆ ಒಟ್ಟಿಗೆ ಕೆಲಸ ಮಾಡಬೇಕು. ಆವಾಗ ನಿಮಗೆ ಅದರದ್ದು ಫಲ ಸಿಗುತ್ತೆ. ಈಗ ನಾಲ್ಕನೇ ಸೀಕ್ವೆನ್ಸ್ ಬೋತ್ ಅಂದರೆ ಎರಡು, ನಾಮ ಮತ್ತು ರೂಪ ಷರತ್ತುಬದ್ಧಗಳು.
ಷರತ್ತಿಗೆ ಒಳಪಟ್ಟಿವೆ.
ಹಾಂ, ಷರತ್ತುಬದ್ಧಗಳು ಅಂತ ಇದೆ.
ಹ್ಮ್
ಅದು ಷರತ್ತುಬದ್ಧ ಅಂದರೆ ಒಂದು ಆದರೆ ಇನ್ನೊಂದು ಆಗತ್ತೆ, ಅದು ಒಂದು ಕಂಡೀಷನ್.
ಹ್ಮ್ ಹ್ಮ್ ಹ್ಮ್
ಅದು ಒಂದು condition ಈ satisfied to the other condition ಅಂದಾಗೆ ಅದು.
ಹ್ಮ್ ಹ್ಮ್
ಈಗ ನಾಮರೂಪದ ಅಕ್ಯೂರೆನ್ಸ್ ಹೇಗಾಗತ್ತೆ? ನಾಮರೂಪದ ಅಕ್ಯೂರೆನ್ಸ್ ಆಗೋದು ಕಾನ್ಶಿಯಸ್ನೆಸ್ ಇದೆಯಲ್ಲ, ಆ ಕಾನ್ಶಿಯಸ್ನೆಸ್ ಮೇಲೆ ಇದು ಎರಡು ನಾಮ ಮತ್ತು ರೂಪ ಅದ್ರ ಮೇಲೆ ಇದು ಕಂಡೀಷನ್ ಆಗಿರ್ತದೆ, ಅದು ಡಿಪೆಂಡ್ ಆಗಿರ್ತದೆ ಅದು.
ಹ್ಮ್ ರೂಪ ಹ್ಮ್ ಡಿಪೆಂಡ್ ಆಗಿರುತ್ತೆ. ಹ್ಮ್ ಹ್ಮ್
ಸೊ ಇದಕ್ಕೆ ಬೋತ್ are condition ಅಂದರೆ ಎರಡು ನಾಮ ಮತ್ತು ರೂಪ ಎರಡು ಇದೆಯಲ್ಲ, ಆ ಎರಡು ಕಾನ್ಶಿಯಸ್ನೆಸ್ ಮೇಲೆ ಡಿಪೆಂಡ್ ಆಗಿರ್ತದೆ ಅದು.
ಹ್ಮ್ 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 ಹ್ಮ್
ಸೊ ಕಾನ್ಶಿಯಸ್ ಇದ್ದರೆ ಇದು ನಾಮರೂಪ, ಕಾನ್ಶಿಯಸ್ ಇದ್ದರೆ ಇದು ನಾಮರೂಪ ಇದೆ ಅಂತ ಇದರದ್ದು ಒಂದು ಅರ್ಥ ಆಗುತ್ತೆ.
ಹ್ಮ್ ಸರ್, ಈಗ ತಾವು ನಾಮ ರೂಪದ ಕಂಡೀಷನ್ ಅಂತ ಹೇಳ್ತಾ ಇದ್ದೀರಿ ಸರ್.
ಹೌದು,
ಇನ್ನು ನಮ್ಮ ವೀಕ್ಷಕರಿಗೆ ಸ್ವಲ್ಪ ಅರ್ಥ ಆಗೋ ರೀತಿಯಲ್ಲಿ ವಿವರಿಸ್ಬೋದಾ?
ಹಾಂ ಹೇಳ್ಬೋದು. ಇದರಲ್ಲಿ ಏನಂದರೆ, ಈಗ ಮಗು ಹುಟ್ಟಬೇಕಾದ್ರೆ ಮಗು ನಾವು ಏನು ತಿಳ್ಕೊತೀವಿ ಈಗ?
ಹ್ಮ್
ಈಗ ನಾಮ ರೂಪ ಅಂತ ತಿಳ್ಕೊತೀವಿ ಈಗ, ಅಲ್ವಾ?
ಹ್ಮ್
ಸೊ ಮಗು ಹುಟ್ಟಬೇಕಾದ್ರೆ ಏನು ಕಂಡೀಷನ್?
ಹ್ಮ್
ಅದು ತಾಯಿ ಮತ್ತು ತಂದೆದು ಸಹವಾಸದಿಂದ ಅದು ಮಗು ಹುಟ್ಟುತ್ತೆ ಅಂತ ಹೇಳ್ತಾರೆ, ಸಂತಾನೋತ್ಪತ್ತಿ ಆಗತ್ತೆ.
ಹ್ಮ್ ಸಂತಾನೋತ್ಪತ್ತಿ ಆಗುತ್ತೆ.
ಬಟ್ ಇದರಲ್ಲಿ ನೀವು ತಿಳ್ಕೊಳ್ಳಿ ಸ್ವಲ್ಪ, ಏನಂದರೆ ಬರೇ ಸಹವಾಸದಿಂದ ಅದು ಮಗು ಆಗೋದಿಲ್ಲ, ಅದು ಕಂಡೀಷನ್ ಇದೆ, ಬಟ್ ಅಷ್ಟಕ್ಕೆ ಆಗೋದಿಲ್ಲ. ಇನ್ನೊಂದು ಕಂಡೀಷನ್ ಏನಂದರೆ, ಅದು ತಾಯಿ ಏನೈತಲ್ಲ, ತಾಯಿ ಋತುಮತಿ ಆಗಬೇಕು. ಋತುಮತಿ ಆಗಿ ಅದು ಫರ್ಟಿಲೈಸ್ಡ್ ಎಗ್ ಪ್ರೊಡ್ಯೂಸ್ ಮಾಡಬೇಕು, ಅದು ಒಂದು ಕಂಡೀಷನ್ ಇದೆ. ಈಗ ನೀವು ಕೇಳ್ಬೋದು, ಋತುಮತಿ ಆಗ್ಬೋದು ಮತ್ತು ತಂದೆ ಸಹವಾಸ ಆದರೆ ಮಗು ಆಗುತ್ತೆ ಅಂತ ಕೇಳ್ಬೋದು. ಅದನ್ನು ಆಗೋದಿಲ್ಲ. ಯಾಕಂದರೆ ಅದು ಫರ್ಟಿಲೈಸ್ಡ್ ಎಗ್ ಏನಿದೆಯಲ್ಲ ಅದು ಕೆಲವು ಟೈಮ್ನಲ್ಲಿ ಇರುತ್ತೆ. ಆ ಟೈಮ್ನಲ್ಲಿ ಇದ್ದರೆ ಪುರುಷದ ಗಂಧರ್ವ ಏನಿದೆಯಲ್ಲ ಆ ಟೈಮ್ನಲ್ಲಿ ಅದು ಕುಡಿದ್ರೆ ಮಾತ್ರ ಅದು ಗರ್ಭ ಉತ್ಪತ್ತಿ ಆಗತ್ತೆ, ಗರ್ಭಧಾರಣೆ ಆಗತ್ತೆ.
ಗರ್ಭಧಾರಣೆ ಆಗುತ್ತೆ.
ಸೊ ಕಂಡೀಷನ್ ಏನಿದೆ ಈಗ, ಋತುಮತಿ ಆಗಬೇಕು ಒಂದು, ಫರ್ಟಿಲೈಸ್ ಆಗಬೇಕು ಒಂದು, ಮತ್ತು ಪುರುಷದ್ದು ಗಂಧರ್ವ ಒಂದು ಆಗಬೇಕು.
ಹ್ಮ್
ಆ ಗಂಧರ್ವ ಕೂಡ ಅದು ಸ್ಟ್ರಾಂಗ್ ಇರಬೇಕು, ಆ ವೀಕ್ ಇದ್ರೂ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಕಂಡೀಷನ್ ಇದೆ.
ಹ್ಮ್
ಈಗ ಮಗು ಹುಟ್ಟಬೇಕಾದ್ರೆ ಏನು ಕಂಡೀಷನ್ ಇದೆ ಈಗ, ಈ ಥರ ಕಂಡೀಷನ್ ಹೇಳ್ದಲ್ಲ, ಮೂರು ಕಂಡೀಷನ್ ಇದೆ. ಸೊ ನಾಮರೂಪ ಹುಟ್ಟಲಿಕ್ಕೆ ಕಂಡೀಷನ್ ಇದೆ. ಅದಕ್ಕೆ ನಾನು ಈಗ ನಾಲ್ಕನೇ ಇದರಲ್ಲಿ ಸೀಕ್ವೆನ್ಸ್ನಲ್ಲಿ ಹೇಳ್ದಲ್ಲ ನಿಮಗೆ, ನಾಮರೂಪ ಷರತ್ತ ಪಟ್ಟುಗಳು ಅಂದರೆ they are condition because ಈ ಥರ ನಾನು ನಿಮ್ಗೆ ಹೇಳ್ದಲ್ಲ, ಈ ಕಂಡೀಷನ್ಸ್ ಏನಿದೆಯಲ್ಲ ಈ ಕಂಡೀಷನ್ ಮೇಲೆ ಡಿಪೆಂಡ್ ಆಗಿರ್ತದ್ದು.
ನಾಮರೂಪ ಷರತ್ತಿಗೆ ಒಳಪಟ್ಟಿರುತ್ತದೆ ಅಂತ. ಹ್ಮ್ ಹ್ಮ್ ಹ್ಮ್
ಮಗು ಹುಟ್ಟೋದು ಈ ಮೂರು ಕಂಡೀಷನ್ ಮೇಲೆ ಡಿಪೆಂಡ್ ಆಗಿರ್ತದೆ.
ಹ್ಮ್
ಅದಕ್ಕೆ ಇದಕ್ಕೆ ಕಂಡೀಷನ್ ಅಂತ ಹೇಳ್ತಾರೆ.
ಹ್ಮ್ ಸರ್, ಇದನ್ನ ತಾವು ಈ ವಿಪಸ್ಸನ ಧ್ಯಾನಕ್ಕೆ ಯಾವ ಥರ ಲಿಂಕ್ ಮಾಡ್ತಾ ಇದ್ದೀರಿ ಸರ್?
ಈಗ ವಿಪಸ್ಸನ ಧ್ಯಾನಕ್ಕೆ ಕಂಡೀಷನ್ ಅಂತ ಹೇಳ್ದಲ್ಲ ನಾನು, ನಾಲ್ಕನೇ ಸೀಕ್ವೆನ್ಸ್ ಏನಿದೆಯಲ್ಲ ಇದು, ಅದು ವಿಪಸ್ಸನಾಗ ಧ್ಯಾನ ಯಾಕೆ ಇದು ಕಂಡೀಷನ್ ಅಂತ ಹೇಳ್ತೀರಿ ನೀವು?
ಅನ್ಸುತ್ತೆ ಸರ್. ಹ್ಮ್
ಯಾಕಂದರೆ ಈಗ ಒಂದರ ಮೇಲೆ ಒಂದು ಡಿಪೆಂಡ್ ಆಗಿರ್ತದೆ ಅದು ಕಂಡೀಷನ್.
ಹ್ಮ್ ಹ್ಮ್
ಒಂದಿದ್ದರೆ ಒಂದು. ಲಾಸ್ಟ್ ಇದರಲ್ಲಿ ಹೇಳ್ದಲ್ಲ ನಿಮಗೆ, ನೀವು ಮೂರನೇ ಸೀಕ್ವೆನ್ಸ್ನಲ್ಲೇ ನಾನು ಹೇಳ್ದಲ್ಲ ನಿಮಗೆ ಇಂಟರ್ ಡಿಪೆಂಡೆನ್ಸಿ ಅಂತ ಹೇಳಿದೆ.
ಹ್ಮ್ ಮೂರನೇ ಸೀಕ್ವೆನ್ಸಲ್ಲಿ ಹೇಳಿದ್ರಿ ಇಂಟರ್ ಡಿಪೆಂಡೆನ್ಸಿ. ಹ್ಮ್
ಈಗ ನೀವು ಕಂಡೀಷನ್ ಅಂತ ಕೇಳಿದ್ದೀರಾ, ಷರತ್ತುಬದ್ಧ ಇದೆ ಅದು. ಷರತ್ತುಬದ್ಧ ವಿಪಾಸನಾಗಿ ಈಗ ಇದ್ದೀರಾ, ಇದು ಲಿಂಕ್ ಯಾಕೆ ಬರುತ್ತಂದರೆ, ಈಗ ವಿಪಸ್ಸನ ಏನಿದೆಯಲ್ಲ ಅದು ವಿಪಸ್ಸನ ಮಾಡಬೇಕಂದ್ರೆ ನಮಗೆ ಕಂಡೀಷನ್ಸ್ ಏನಿದೆ ಈಗ, what are all the conditions to perform the ಇದು Vipassana?
ಲಿಂಕ್ ಬರುತ್ತೆ. ಹ್ಮ್ Hmm
First of all our mind should be ಯಾವುದೋ ಕಾಮ್ ಆಗಿರಬೇಕು, our body should be pure ಆಗಬೇಕು.
ಹ್ಮ್ hmm
ನಮ್ಮದು ದೇಹ ಶರೀರ ಏನಿದೆಯಲ್ಲ, ಸೊ ಶರೀರನೂ ಕೂಡ ನಮ್ಮದು ಶುದ್ಧವಾಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಶರೀರ ಮತ್ತು ಇದು ನಮ್ಮದು ಮನಸ್ಸು ಎರಡೂ ಶುದ್ಧ ಆದರೆ ಮಾತ್ರ ಇದು ಆಗುತ್ತೆ.
ಹ್ಮ್
ಈ ಎರಡು ಕಂಡೀಷನ್ ಇದೆ ನಿಮಗೆ.
ಹ್ಮ್ ಹ್ಮ್
ಈಗ ನಿಮ್ಮದು ಶರೀರ ಇಂಪ್ಯೂರ್ ಇಟ್ಕೊಂಡು ಮನಸ್ಸು ಇಂಪ್ಯೂರ್ ಇಟ್ಕೊಂಡು ನೀವು ಧ್ಯಾನ ಮಾಡ್ಲಿಕ್ಕೆ ಹೋದರೆ ಧ್ಯಾನ ಆಗೋದಿಲ್ಲ ನಿಮಗೆ.
ಹಾಂ ಹ್ಮ್ ಹ್ಮ್ ಇದು ಕಂಡೀಷನ್ಗೊಳಪಟ್ಟಿರ್ತದೆ.
ಸೊ ಕಂಡೀಷನ್ ಇದೆ ಅದು.
ಇವೆರಡು ಕರೆಕ್ಟ್ ಇದ್ರೆ ಇಲ್ಲಿ ಧ್ಯಾನ
ಕರೆಕ್ಟ್ ಇದ್ದರೆ ನಿಮಗೆ ವಿಪಸ್ಸನ ಮಾಡಲಿಕ್ಕೆ ನಿಮಗೆ ಸಾರ್ಥಕ ಆಗತ್ತೆ, ಸಾಧ್ಯ ಆಗುತ್ತೆ.
ಸಾಧ್ಯ ಆಗುತ್ತೆ. ಹ್ಮ್
ಸೊ ಇದನ್ನು ನಾಲ್ಕನೇ ಇದು ಆಯ್ತು, ಕಂಡೀಷನ್ ಆಯ್ತು, ಸೀಕ್ವೆನ್ಸ್ ಆಯ್ತು ಅದು.
ಸೀಕ್ವೆನ್ಸ್ ಇದೆ.
ಈಗ ವಿಪಶ್ಯನದು ಐದನೇ ಸೀಕ್ವೆನ್ಸ್, ಅಂದರೆ ವಿಪಸ್ಸನ ಧ್ಯಾನದ ಐದನೇ ಸೀಕ್ವೆನ್ಸ್ ಅಂತಿದೆ. ಈ ಐದನೇ ಸೀಕ್ವೆನ್ಸ್ ಏನಂದರೆ applications of the three characteristics to the mind and body. ಅಂದರೆ ಮೂರು ಕ್ಯಾರೆಕ್ಟರಿಸ್ಟಿಕ್ಸ್ ಯಾವುದಿದೆ ಅಂದರೆ ಅದು ಅನಿತ್ಯ ಇದೆ, ದುಃಖ ಇದೆ ಮತ್ತು ಅನಾತ್ಮ ಇದೆ. ಈ ಮೂರು ಅನಿತ್ಯ ಆಗಲಿ, ದುಃಖ ಆಗಲಿ, ಅನಾತ್ಮ ಆಗಲಿ, ಈ ಮೂರು ಬಾಡಿ ಮತ್ತು ಮೈಂಡ್, ರೂಪ ಮತ್ತು ನಾಮ, ಇದು ಎರಡಕ್ಕೆ ಇದು ಅಪ್ಲೈ ಮಾಡಬೇಕಾಗತ್ತೆ. ಯಾಕಂದರೆ ಈಗ ನೋಡಿ, ಫಸ್ಟ್ ರೂಪ ಹೇಳ್ತೀನಿ. ರೂಪ ಅನಿತ್ಯ ಇದೆ, ದುಃಖ ಅದನ್ನು ಅನಿತ್ಯ ಇದೆ, ಅನಾತ್ಮ ಅದನ್ನು ಅನಿತ್ಯ ಇದೆ. ಸೊ ಈ ಮೂರು ಏನಿದೆಯಲ್ಲ ಅದು ಅನಿತ್ಯದು, ಇದಕ್ಕನ್ನೇ ಹೇಳೈತದು. ಆಮೇಲೆ ನೆಕ್ಸ್ಟ್ ಏನು ಬರ್ತದೆ, ಅದು ರೂಪ ದುಃಖ ಇದೆ, ದುಃಖ ಇದೆ, ರೂಪ ಏನೇ ದುಃಖ ಇದೆ. ಆಮೇಲೆ ಅನಾತ್ಮ ಏನಿದೆಯಲ್ಲ ಅದನ್ನು ದುಃಖ ಇದೆಯಲ್ಲ. ಸೊ ಈ ಥರ ನಾವು ಈ ಅನಿತ್ಯ, ದುಃಖ ಮತ್ತು ಅನಾತ್ಮ ಏನಿದೆಯಲ್ಲ ನಮ್ಮ ನಾಮರೂಪಕ್ಕೆ ನಾವು ಅಪ್ಲೈ ಮಾಡಬೇಕಾಗಿದೆ. ಇದನ್ನೇ ಲಾಸ್ಟ್, ಇದನ್ನೇ ಸೀಕ್ವೆನ್ಸ್ ಇದು. ಈ ಸೀಕ್ವೆನ್ಸ್ ನಾವು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅದನ್ನು ನಾವು ವಿಪಸ್ಸನ ಧ್ಯಾನಕ್ಕೆ ಏನು ಸಂಬಂಧ ಇದೆ ಅಂತ ನೀವು ಮತ್ತೆ ಕೇಳ್ಬೋದು. ಅದಕ್ಕೆ ನಾನು ಹೇಳ್ತೇನೆ, ಈ ಶರೀರ ಮತ್ತು ನಾಮ ಅದಕ್ಕೆ ನಾವು ಅಪ್ಲೈ ಮಾಡಬೇಕಿದು. ಯಾಕಂದ್ರೆ ನಮ್ಮ ಶರೀರ ನಿತ್ಯ ಇಲ್ಲ, ನಮ್ಗೆ ನಾಮ ಇದೆಯಲ್ಲ ಅದನ್ನು ನಿತ್ಯ ಇಲ್ಲ. ನಮ್ಮ ಶರೀರ ದುಃಖ ಆಗತ್ತೆ, ನಮ್ಮ ಶರೀರಕ್ಕೆ ದುಃಖ ಆಗತ್ತೆ. ಆಮೇಲೆ ಶರೀರನಲ್ಲಿ ಯಾವುದೋ ಆತ್ಮ ಇಲ್ಲ, ಅನಾತ್ಮ ಇದೆ. ರೂಪದಲ್ಲಿ ಅನಾತ್ಮ ಇದೆ ಮತ್ತು ನಾಮದಲ್ಲಿ ಅನಾತ್ಮ ಇದೆ. ಸೊ ಈ ಮೂರು ಕ್ಯಾರೆಕ್ಟರಿಸ್ಟಿಕ್ಸ್ ಇದೆಯಲ್ಲ, ಇದನ್ನು ನಾವು ಅಪ್ಲೈ ಮಾಡಬೇಕು. ನೀವು ಧ್ಯಾನ ಮಾಡಬೇಕಾದ್ರೆ ನೀವೇನು ತಿಳ್ಕೋಬೇಕು, ಈ ಶರೀರ ನಿತ್ಯ ಇಲ್ಲ, ಈ ಶರೀರ ಸಬ್ಜೆಕ್ಟೆಡ್ ಟು ಸಫರಿಂಗ್. ಯಾಕಂದರೆ ಇದು ಅನಿತ್ಯ ಇದೆ, ಸಬ್ಜೆಕ್ಟೆಡ್ ಟು ಸಫರಿಂಗ್. ಯಾವಾಗಿದು ಅನಿತ್ಯ ಇದೆ, ಯಾವಾಗಿದು ದುಃಖ ಆಗತ್ತೆ, ಇದರಲ್ಲಿ ಬದಲಾವಣೆ ಆಗತ್ತೆ. ಸೊ ಯಾವಾಗ ಬದಲಾವಣೆ ಆಗತ್ತೆ ಆವಾಗ ಇದರಲ್ಲಿ ನಾನು ಇದು ನನ್ನ ಶರೀರ ಅಂತ ನಾವು ಹೇಳೋಕ್ಕಾಗಲ್ಲ ಅಲ್ವಾ? ಯಾಕಂದರೆ ನಿಮ್ಮ ಶರೀರ ಮೇಲೆ ನಿಮ್ಮ ಕಂಟ್ರೋಲ್ ಇಲ್ಲ. ಓ, ನಾನು ಹೀಗೆ ಇರ್ತೀನಿ, ನಾನು ಈಗ ಕಪ್ಪಿದ್ದೀನಿ, ನಾನು ಬೆಳಗಾಗಬೇಕಂತ ನೀವು ಮನಸ್ಸು ಮಾಡಿದ್ರೆ ಆಗತ್ತಾ? ಇಲ್ಲ. ನಾನು ಶಾರ್ಟ್ ಇದ್ದೀನಿ, ಸ್ವಲ್ಪ ಹೈಟ್ ಆಗಿಬೇಕಂತ ನೀವು ಮನಸ್ಸು ಮಾಡಿದ್ದೀರಾ ಅಲ್ವಾ? ನಿಮ್ಮ ಶರೀರ ನಿಮ್ಮ ಕಂಟ್ರೋಲ್ನಲ್ಲಿ ಇದೆಯಾ? ಇಲ್ಲ. ಸೊ ಅದಕ್ಕೆ ಈ ಶರೀರ ನಿಮ್ಮ ಕಂಟ್ರೋಲ್ನಲ್ಲಿ ಇಲ್ಲ, ನಿಮ್ಮ ವಶದಲ್ಲಿ ಇಲ್ಲ, ಇದು ನಿಮ್ಮ ಶರೀರ ಇಲ್ಲ ಅಂತ ನಾವು ತಿಳ್ಕೊಬೇಕು.
ಆ ಥರ ತಿಳ್ಕೊಂಡು ವಿಪಸ್ಸನ ಧ್ಯಾನ ಮಾಡುವಂಥ ಸ್ಥಿತಿ.
ವಿಪಸ್ಸನ ಧ್ಯಾನ ಮಾಡುವಾಗ ನಿಮಗೆ ಸ್ವಲ್ಪ ಅದು ಜ್ಞಾನ ಬರುತ್ತೆ, ವಿಪಸ್ಸನ ಜ್ಞಾನ ಬರುತ್ತೆ.
ಅದಕ್ಕೆ ಈಗ 5 ಸೀಕ್ವೆನ್ಸ್ ನೀವು ತಿಳ್ಕೊಂಡಿದ್ದೀರಿ. ಈಗ 5 ಸೀಕ್ವೆನ್ಸ್ನಲ್ಲಿ ಇದನ್ನೇ ಲಾಸ್ಟ್ ಇದು 5ನೇ ಸೀಕ್ವೆನ್ಸ್. ಇದು ಆದಮೇಲೆ ನೆಕ್ಸ್ಟ್ ವಿಪಸ್ಸನ ಜ್ಞಾನ ಹೇಗೆ ಇದು ಆಗತ್ತೆ, ನಮಗೆ ಜ್ಞಾನ ಹೇಗೆ ಪಡಿಬೇಕು ಅನ್ನೋದು ನಾವು ನೆಕ್ಸ್ಟ್ ಇದರಲ್ಲಿ. ಈಗ ನಮಗೆ ವಿಪಸ್ಸನ ಧ್ಯಾನ ಹೇಗೆ ಮಾಡೋಕು 5 ಸೀಕ್ವೆನ್ಸ್ ನಿಮಗೆ ಹೇಳೈತು. ಈಗ 5 ಸೀಕ್ವೆನ್ಸ್ ಆದಮೇಲೆ ಮತ್ತೆ ಪುನಃ ನಮಗೆ ಮಹಾವಿಪಸ್ಸನ ಜ್ಞಾನ ಅದರ ಬಗ್ಗೆ ಅರಿವೇ ಆಗುತ್ತೆ. ಆ ಮಹಾವಿಪಸ್ಸನ ಜ್ಞಾನ ಯಾವುದಿದೆ ಅಂದರೆ ಅದು ಒಟ್ಟು ಟೋಟಲ್ 18 ಮಹಾವಿಪಸ್ಸನ ಜ್ಞಾನ ಇದೆ. ಅದು ವಿಸ್ಡಮ್
ವಿಸ್ಡಮ್ 18 ವಿಸ್ಡಮ್ ಇದೆ.
18 ವಿಸ್ಡಮ್ ಇದೆ.
ಅಂದ್ರೆ 5 ಸೀಕ್ವೆನ್ಸ್ ಮಾಡಿದ ನಂತರ
ಇದು 5 ಸೀಕ್ವೆನ್ಸ್ ನಿಮಗೆ ಗೊತ್ತಾಯ್ತು. ಈಗ ಗೊತ್ತಾದ ಮೇಲೆ ನಿಮಗೆ ಅರಿವೇ ಬರುತ್ತೆ.
ಗೊತ್ತಾದ ನಂತರ ಬರುತ್ತೆ.
ಎದರ ಬಗ್ಗೆ ಅರಿವು ಬರುತ್ತೆ ಅಂದರೆ ಈ ಇಂಪರ್ಮನೆನ್ಸಿ ಆಗಲಿ, ದುಃಖ ಆಗಲಿ, ಅಥವಾ ಅನಾತ್ಮ ಆಗಲಿ, ಅಥವಾ ನಿರ್ವೇದ ಆಗಲಿ, ಇದರ ಬಗ್ಗೆ ಒಂದು ಈ ಥರ ಒಂದು 18 ಕಾಂಟೆಂಪ್ಲೇಷನ್ ಚಿಂತೆ ಮಾಡಬೇಕು ನಾವು.
ಅರಿವೇ ಬರುತ್ತೆ,
ಸೊ ಚಿಂತನೆ ಮಾಡಿದರೆ ನಿಮಗೆ ಆವಾಗ ಮಹಾವಿಪಸ್ಸನ ಜ್ಞಾನ ಅಂತ ಅರಿವಾಗುತ್ತೆ.
ಅರಿವೇ ಆಗುತ್ತೆ. ಸರ್, ತಾವು ಮಹಾವಿಪಸ್ಸನ ಜ್ಞಾನ ಅಂತ ಏನು ಹೇಳ್ತಾ ಇದ್ದೀರಿ ಸರ್, ಅವು 18ನ್ನ ಸೀಕ್ವೆನ್ಸ್ ಸೈಜ್ ಹೇಳ್ಬೋದಾ?
ಹಾಂ, ಸೀಕ್ವೆನ್ಸ್ ಆಗಿ ಹೇಳ್ಬೋದು ಅದು.
ಹೇಳಿ ಸರ್.
ಅದು ಕಾಂಟೆಂಪ್ಲೇಷನ್ ಆಫ್ ಇಂಪರ್ಮನೆನ್ಸ್, ಅನಿಚ್ಛಾನುಪಸನ, ಆಮೇಲೆ ಆಫ್ ಸಫರಿಂಗ್ ದುಃಖಾನುಪಸನ, ಆಫ್ ನೋ ಸೆಲ್ಫ್ ಅನತ್ತಾನುಪಸನ, ಆಫ್ ಅವರ್ಷನ್ ನಿಬ್ಬಿದಾನುಪಸನ, ಆಫ್ ಡಿಟ್ಯಾಚ್ಮೆಂಟ್ ವಿರಾಗಾನುಪಸನ, ಆಫ್ ಎಕ್ಸ್ಟಿನ್ಷನ್ ನಿರೋಧಾನುಪಸನ, ಆಫ್ ಅಬಂಡನಿಂಗ್ ಪತಿ ನಿಸಗ್ಗ ಅನುಪಸನ, ಆಫ್ ವೇನಿಂಗ್ ಖಯಾನುಪಸನ, ಆಫ್ ವ್ಯಾನಿಷಿಂಗ್ ವಯಾನುಪಸನ, ಆಫ್ ಚೇಂಜ್ ವಿಪರಿಣಾಮ ಅನುಪಸನ, ಆಫ್ ಅನ್ಕಂಡೀಷನ್ ಸೈನ್ಲೆಸ್ ಅನಿಮಿತ್ತಾನುಪಸನ, ಆಫ್ ಡಿಸೈರ್ಲೆಸ್ ಅಪರಿಹಿತಾನುಪಸನ, ಆಫ್ ಎಂಪ್ಟಿನೆಸ್ ಸುನ್ನಾತನುಪಸನ, grasping into phenomena which is higher wisdom ಅಧಿಪನ್ನ ಧಮ್ಮ vipassana, ಯಥಾಭೂತ ಜ್ಞಾನದರ್ಶನ, ಆದಿನವಾನುಪಸನ, ಪತಿ ಸಂಖಾನುಪಸ್ಸನ, ವಿವತ್ತಾನುಪಸ್ಸನ, ಇಷ್ಟೊಂದು 18 ಅನುಪಸ್ಸನ ಇದೆ, ಚಿಂತನೆ ಇದೆ. ಈ ಚಿಂತನೆ ನಾವು ಮಾಡಬೇಕಾಗತ್ತೆ ವಿಪಸ್ಸನ ಧ್ಯಾನದಲ್ಲಿ. ಆದಮೇಲೆ ಇದರ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗತ್ತೆ.
ಇದನ್ನು ಮಹಾವಿಪಸ್ಸನ ಅಂತಾರೆ ಸರ್.
ಇದಕ್ಕೆ ಮಹಾವಿಪಸ್ಸನ ಜ್ಞಾನ, ಆಮೇಲೆ ವಿಪಸ್ಸನ ಜ್ಞಾನ ನಾಲೆಜ್, ಅದನ್ನು ಬಗ್ಗೆ ವಿಸ್ಡಮ್ ಬಗ್ಗೆ ನಾವು ತಿಳ್ಕೊಂಡ್ಬಿಟ್ಟಿದ್ದೇವೆ.
ವಿಸ್ಡಮ್
ಈ 18 ವಿಸ್ಡಮ್ ಹೇಳ್ದಲ್ಲ ನಿಮಗೆ ಜ್ಞಾನದ ಪ್ರಕಾರ, ಅದನ್ನು ತಿಳ್ಕೊಂಡಿದ್ದೇವೆ. ಈಗ ಧಮ್ಮಪದನಲ್ಲಿ ಒಂದು ಗಾಥೆ ಇದೆ, ನಾನು ಲಾಸ್ಟ್ ಟೈಮ್ ನಿಮಗೆ ಹೇಳಿದ್ದು. ಅದು ಏನಂದರೆ, ಸಬ್ಬೆ ಸಂಖಾರ ಅನಿಚ್ಛತಿ ಅಂತ ಹೇಳಿದೆ. ಅಂದರೆ ಎಲ್ಲ ಸಂಸ್ಕಾರಗಳು ಅನಿತ್ಯಿದೆ.
ಅನಿತ್ಯವಾಗಿರುತ್ತವೆ,
ಆಮೇಲೆ ಸಬ್ಬೆ ಸಂಖಾರ ದುಃಖತಿ ಅಂದರೆ ಎಲ್ಲ ಸಂಸ್ಕಾರಗಳು ದುಃಖ ಇದೆ.
ದುಃಖ
ಸಬ್ಬೆ ಸಂಖಾರ ಅನತ್ತತಿ ಅಂದರೆ ಎಲ್ಲ ಸಂಸ್ಕಾರಗಳು ಅನಾತ್ಮ ಇದೆ ಅಂತ ಹೇಳಿದ್ದೇವೆ. ಅದು ಯಾವಾಗ ನಿಮಗೆ ಇದಾಗತ್ತೆ? ಯದಾ ಪಣ್ಣಾಯ ಪಸ್ಸತಿ. ಇದು ನಾವು ಜ್ಞಾನದಿಂದ ನೋಡಿದರೆ, ಯದಾ ಅಂದರೆ ಯಾವಾಗ, ಪಣ್ಣಾಯ ಅಂದರೆ ಪ್ರಜ್ಞೆಯಿಂದ, ಪಸ್ಸತಿ ಅಂದರೆ ನೋಡಿದಾಗ. ನಾವು ಇದು ಯಾವಾಗ ನಾವು ಪ್ರಜ್ಞೆಯಿಂದ ನೋಡಿದಾಗ ನೋಡ್ತೀವಲ್ಲ, ಇದು ಪ್ರಜ್ಞೆಯಿಂದ ನೋಡಿದಾಗ ಆವಾಗ ನಮಗೆ ಅರಿವು ಆಗುತ್ತಲ್ಲ ಅದು ದುಃಖ, ಅನಿತ್ಯ, ಅನಾತ್ಮ, ಅದರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಅರಿವು ಆಗುತ್ತೆ. ಇದು ಈ 18 ಜ್ಞಾನದಿಂದ ಪ್ರಜ್ಞೆಯಿಂದ ನಮಗೆ ನೋಡಿದಾಗ ನಮಗೆ ಎಲ್ಲ ಅರಿವು ಆಗುತ್ತೆ.
ಪ್ರಜ್ಞೆಗಳಿಂದ, 18 ಪ್ರಜ್ಞೆಗಳಿಂದ ನೋಡಿದಾಗ.
ಸೊ ಇದು ಯದಾ ಪಣ್ಣಾಯ ಪಸ್ಸತಿ ಅರ್ಥ ನಿಬ್ಬಿಂದಿತೆ ದುಃಖೇ ಅಂದರೆ ಇದು ಎಲ್ಲ ನಾವು ಪ್ರಜ್ಞೆಯಿಂದ ನೋಡಿದಾಗ ದುಃಖದಿಂದ ನಿರ್ವೇದಾಗತ್ತೆ. ದುಃಖ ಏನಿದೆಯಲ್ಲ ದುಃಖದಿಂದ ನಿರ್ವೇದಾಗತ್ತೆ. ನಿರ್ವೇದಾದ್ಮೇಲೆ ಮನಸ್ಸು ಏನಾಗತ್ತೆ? ವಿರಕ್ತಾಗತ್ತೆ. ವಿರಕ್ತ ಆದಮೇಲೆ ವಿಮುಕ್ತ ಆಗುತ್ತೆ. ವಿಮುಕ್ತ ಆದಮೇಲೆ ನಮಗೆ ನಿರ್ವಾಣ ಪ್ರಾಪ್ತಿ ಆಗುತ್ತೆ. ಸೊ ಈ ಥರ ನಾವು ಮೊದಲು ಎಪಿಸೋಡ್ನಲ್ಲಿ ನಾವು ಹೇಳಿದೀವಲ್ಲ, ಅಷ್ಟಾಂಗಿಕ ಮಾರ್ಗ, ಸಮಾಧಿ ಎರಡನೇದು, ಆಮೇಲೆ ಪ್ರಜ್ಞಾ ಅಂದರೆ ವಿಪಸ್ಸನ, ಅದರ ಬಗ್ಗೆ ನಾವು ಈ ಕಂಪ್ಲೀಟಾಗಿ ಫುಲ್ ಡಿಸ್ಕಸ್ ಮಾಡಿದ್ದೀವಿ. ಇದನ್ನೇ ಬುದ್ಧ ಹೇಳ್ತಾರೆ, ಏಸೋ ಮಗ್ಗೋ ವಿಶುದ್ಧಿಯ ಅಂದರೆ ಇದೇ ವಿಶುದ್ಧಿಯ ಮಾರ್ಗ.
ಅಂದರೆ this is purification of mind and body ಆಗಲಿ ಅಥವಾ ಇದಾಗಲಿ. ಈ ಪ್ಯೂರಿಫಿಕೇಷನ್ದಿಂದ ನಮಗೆ ವಿಮುಕ್ತಿ ಆಗುತ್ತೆ. ವಿಮುಕ್ತಿ ಆದಮೇಲೆ ನಾವು ಫ್ರೀ ಫ್ರಮ್ the ದುಃಖ. ವೆನ್ ದುಃಖದಿಂದ ನಾವು ಫ್ರೀ ಆದರೆ ನಮ್ಮ ಸುಖ, ಸುಖ ಅಂದರೆ ಅದೇ ನಿರ್ವಾಣ. ಸೊ ಈ ಥರ ನಾವು ಸೀಕ್ವೆನ್ಸ್ ಆಗಿ ವಿಪಸ್ಸನಾದು ಧ್ಯಾನ ಮಾಡ್ಕೊಂಡು ಹೋಗ್ಬೇಕು. ಧ್ಯಾನ ಆದಮೇಲೆ ನಮಗೆ ಈ 18 ಅರಿವೇ ಇದೆಯಲ್ಲ, ನಾಲೆಜ್, ವಿಪಸ್ಸನ ಬಗ್ಗೆ ನಾಲೆಜ್, ಅದು ಅರಿವೇ ಆಗುತ್ತೆ. ಇದು ಅರಿವೇ ಆದಮೇಲೆ ಇದೇ ಮುಕ್ತಿದ ಮಾರ್ಗ. This is purification, this is way of purification ಅಂತ ಬುದ್ಧರು ಹೇಳ್ತಾರೆ.
ಭಾಳಷ್ಟು ದಿನಗಳಿಂದ ಧಮ್ಮ ಸೀರೀಸಿನ ನಿರ್ವಾಣದ ಸಂಚಿಕೆಗಳು ಸರ್ ಸುದೀರ್ಘವಾಗಿ ಮಾಡ್ಕೊಂಡು ಬಂದರು. ನಿರ್ವಾಣ ಪಡೆಯಲು ಮೂರು ಮಾರ್ಗಗಳು ಸರ್ ಅವರು ಹೇಳಿದರು. ಮೂರು ಮಾರ್ಗಗಳಲ್ಲಿ ಒಂದನೇದಾಗಿ ಅಷ್ಟಾಂಗಿಕ ಮಾರ್ಗ, ಎರಡನೇದಾಗಿ ಸಮಾಧಿ, ಮೂರನೇದಾಗಿ ವಿಪಸ್ಸನ. ಇವುಗಳನ್ನು ಬೇರೆ ಬೇರೆ ಭಾಗಗಳನ್ನಾಗಿ ಕೂಡ ಮಾಡಿ ಸುದೀರ್ಘವಾಗಿ ವಿವರಣೆ ಕೊಟ್ಟಿದ್ದಾರೆ. ಇವತ್ತಿಗೆ ಈ ದಿನಕ್ಕೆ ವಿಪಸ್ಸನದ ಸಂಚಿಕೆ ಕೂಡ ಮುಕ್ತಾಯವಾಯಿತು. ಇಷ್ಟೊತ್ತು ಇವೆಲ್ಲ ಸಂಚಿಕೆಗಳು ಸುದೀರ್ಘವಾಗಿ ಮುಗಿಯಲು ಮತ್ತು ತಥಾಗತ ಗೌತಮ ಬುದ್ಧರ ಸಂದೇಶವನ್ನು ಕೊಡವಲು ರಾಮಜಿ ಲಿಂಬಾರೆ ಸರ್ ಅವರು ಉತ್ಸುಕತೆ ತೋರಿದ್ದಕ್ಕಾಗಿ ತಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಸರ್, thanks and ನಮಸ್ಕಾರ.
ಜೈ ಭೀಮ್. ನಮಸ್ಕಾರ.
ಜೈ ಭೀಮ್ ಸರ್.